ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯ ಇದರಲ್ಲಿ ನಾವು ಐದನೇ ಘಟಕದಲ್ಲಿ ಕರ್ನಾಟಕ ಏಕೀಕರಣದ ಕುರಿತು ಚರ್ಚಿಸ್ತಾ ಇದ್ವಿ ಈ ಒಂದು ನಲವತ್ನಾಲ್ಕನೇ ಅವಧಿಯಲ್ಲಿ ನಾವೀಗ ಕರ್ನಾಟಕ ಏಕೀಕರಣದ ನಾಲ್ಕನೇ ಹಂತ ಆಗಿರ್ತಕ್ಕಂಥ ಸ್ವಾತಂತ್ರ್ಯೋತ್ತರ ಅವಧಿಯನ್ನು ನೋಡೋಣ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಐವತ್ತ್ ಪ್ರಮುಖ ಬೆಳವಣಿಗೆಗಳನ್ನು ಪ್ರಮುಖ ಮೈದುಕದಗಳನ್ನು ಈ ಅವಧಿಯಲ್ಲಿ ನಾವು ಚರ್ಚಿಸೋಣ ನಾನು ಎಸ್ ಬಿ ಶಿವಪ್ರಸಾದ್ ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು ಎಸ್ ಬಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಳ್ಳಕೆರೆ ಸಾವಿರದ ಒಂಬೈನೂರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು ಸಾವಿರದ ಒಂಬೈನೂರ ಡಿಸೆಂಬರ್ನಲ್ಲಿ ಸಂವಿಧಾನ ರಚನಾ ಸಭೆ ಆರಂಭ ಆಗಿತ್ತು ಸಾವಿರದ ಒಂಬೈನೂರ ಆಗಸ್ಟ್ನಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತ್ತು ಈಗ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಮತ್ತೆ ಸಂವಿಧಾನ ರಚನೆ ಆರಂಭ ಆಗಿ ಸುಮಾರು ಆರೆಂಟು ತಿಂಗಳು ಕಳೆದರೂ ಸಹ ಬ್ರಿಟಿಷ್ ಅವಧಿಯ ಈ ಪ್ರಾಂತ್ಯಗಳನ್ನ ಪುನರಚನೆ ಮಾಡೋದ್ರ ಬಗ್ಗೆ ಯಾವುದೇ ರೀತಿಯ ಪ್ರಸ್ತಾಪಗಳು ಕಂಡುಬರಲಿಲ್ಲ ಹೀಗಾಗಿ ಅದರಲ್ಲೂ ದಕ್ಷಿಣ ಕರ್ನಾಟಕದಲ್ಲಿ ಭಾರತಾದ್ಯಂತ ಅನ್ನೋದಕ್ಕಿಂತಲೂ ದಕ್ಷಿಣ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನು ರಚಿಸಬೇಕು ಅನ್ನೋ ಒಂದು ಬೇಡಿಕೆ ಕೂಗು ಒತ್ತಡ ಹೆಚ್ಚಾಗ್ತಾ ಬಂತು ಈ ಒಂದು ಪ್ರಶ್ನೆಯನ್ನು ಉದ್ದೇಶಿಸಿ ಸಂವಿಧಾನ ಸಮಿತಿ ಒಂದು ಎಸ್ ಕೆ ಧರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ತು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿತು ಆ ಸಮಿತಿಯ ಉದ್ದೇಶ ಏನು ಅಂದರೆ ದಕ್ಷಿಣ ಭಾರತದಲ್ಲಿ ಆಂಧ್ರ ಕರ್ನಾಟಕ ಮತ್ತು ಕೇರಳ ರಾಜ್ಯಗಳನ್ನು ರಚಿಸ್ತಕ್ಕಂತಹ ಸಾಧ್ಯತೆಗಳನ್ನು ಪರಿಶೀಲನೆ ಮಾಡಿ ವರದಿ ನೀಡೋದು ತೆಲುಗು ಮಾತಾಡೋ ಜನಗಳಿಗೆ ಮದ್ರಾಸ್ ಪ್ರಾಂತ್ಯದಿಂದ ನಿರ್ದಿಷ್ಟವಾಗಿ ಮದ್ರಾಸ್ ಪ್ರಾಂತದಿಂದ ತೆಲುಗು ಮಾತಾಡೋ ಜನಗಳಿಗೆ ಆಂಧ್ರ ಪ್ರದೇಶ ಮಲಯಾಳಿ ಮಾತಾಡೋ ಜನಗಳಿಗೆ ಕೇರಳ ಹಾಗೂ ಬಾಂಬೆ ಮದ್ರಾಸ್ ಪ್ರಾಂತ್ಯದಿಂದ ಕನ್ನಡ ಮಾತಾಡೋ ಜನಗಳಿಗೆ ಕರ್ನಾಟಕ ಪ್ರಾಂತ್ಯವನ್ನು ಏರ್ಪಡಿಸ್ಕೊಡೋದ್ರ ಬಗ್ಗೆ ಇದು ವರದಿಯನ್ನು ಕೊಡಬೇಕಾಗಿತ್ತು ಇದು ಪರಿಶೀಲನೆ ಮಾಡಿ ಕೊನೆಗೆ ಭಾಷಾವಾರು ಪ್ರಾಂತ್ಯಗಳನ್ನು ರಚಿಸೋದು ಬೇಡ ಅನ್ನೋ ತೀರ್ಮಾನವನ್ನ ನೀಡ್ತು ಯಾವುದೇ ಕಾರಣಕ್ಕೂ ಭಾಷಾವಾರು ಪ್ರಾಂತ್ಯಗಳನ್ನು ರಚನೆ ಮಾಡಬಾರ್ದು ಅನ್ನೋ ಒಂದು ತೀರ್ಮಾನಕ್ಕೆ ಈ ಸಮಿತಿ ಬಂತು ಅದಕ್ಕೆ ಈ ಸಮಿತಿ ಕೊಟ್ಟಂತ ಕಾರಣ ಆರ್ಥಿಕ ವೆಚ್ಚ ಹೆಚ್ಚಾಗುತ್ತೆ ಒಂದು ಪ್ರದೇಶವನ್ನು ಅಥವಾ ಅದು ಒಂದು ಹೊಸ ಪ್ರದೇಶವನ್ನು ರೂಪಿಸಿದಾಗ ಅಥವಾ ಈಗಿರೋ ಪ್ರದೇಶಗಳನ್ನು ಬದಲಾವಣೆ ಮಾಡಿದಾಗ ಆರ್ಥಿಕ ಅದರ ಆಡಳಿತಾತ್ಮಕ ವೆಚ್ಚಗಳು ಹೆಚ್ಚಾಗ್ತವೆ ಅಷ್ಟೇ ಅಲ್ಲ ಒಂದು ಭಾಷೆಯ ಆಧಾರದಲ್ಲಿ ಅಹ್ ಪ್ರಾಂತ್ಯಗಳನ್ನ ರಚನೆ ಮಾಡಿದಾಗ ಒಂದು ವೇಳೆ ಆ ಪ್ರದೇಶದಲ್ಲಿ ಇರ್ತಕ್ಕಂಥ ಇತರೆ ಅಲ್ಪಸಂಖ್ಯಾತರ ಹಿತರಕ್ಷಣೆಗೆ ಸಮಸ್ಯೆ ಆಗುತ್ತೆ ಒಂದು ಅನ್ನೋ ಒಂದು ಕಾರಣವನ್ನು ಕೊಡ್ತು ಅಷ್ಟೇ ಅಲ್ಲ ಅದ್ರ ಜೊತೆ ಇನ್ನೂ ಕೆಲವು ಕಾರಣಗಳನ್ನ ಇದು ಕೊಟ್ಟಿದ್ದು ಈಗ ತಾನೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ನಿರಾಶ್ರಿತ ಸಮಸ್ಯೆ ಎದುರಿಸ್ತಾ ಇದೆ ಮತ್ತು ವಿಭಜನೆಯ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಹೀಗಾಗಿ ಈ ಸಂದರ್ಭದಲ್ಲಿ ಪ್ರಾಂತ್ಯಗಳ ಪುನರ್ರಚನೆ ಬೇಡ ಅನ್ನೋ ಒಂದು ಖಚಿತ ತೀರ್ಮಾನ ಇದ್ದಿತ್ತು ಅದರ ಜೊತೆಗೆ ಒಂದೊಮ್ಮೆ ಪ್ರಾಂತ್ಯಗಳನ್ನ ಪುನರಚನೆ ಮಾಡೋದಾದರೆ ಇದು ಕೊಟ್ಟಂತಹ ಸಾಧ್ಯತೆಗಳು ಭೌಗೋಳಿಕ ಸಮಗ್ರತೆಯನ್ನು ಗಮನದಲ್ಲಿಟ್ಕೊಂಡು ಮತ್ತು ಆಡಳಿತಾತ್ಮಕ ಅನುಕೂಲಗಳನ್ನ ಗಮನದಲ್ಲಿಟ್ಟುಕೊಂಡು ಮಾಡಬೇಕು ಅಷ್ಟೇ ಹೊರತು ಕೇವಲ ಭಾಷೆಯನ್ನ ಗಮನದಲ್ಲಿಟ್ಟುಕೊಂಡು ಪ್ರಾಂತ್ಯಗಳನ್ನ ರಚನೆ ಮಾಡೋದು ಅಷ್ಟೊಂದು ಸೂಕ್ತವಾದಂತಹ ತೀರ್ಮಾನ ಅಲ್ಲ ಅನ್ನೋ ಒಂದು ಅಭಿಪ್ರಾಯಕ್ಕೆ ಈ ಸಮಿತಿ ಬಂತು ಮತ್ತೆ ಯಾವುದೇ ಪ್ರಾಂತ್ಯ ರಚನೆ ಆದಾಗ ಆ ಒಂದು ಪ್ರಾಂತ್ಯ ಆರ್ಥಿಕವಾಗಿ ಸ್ವಾವಲಂಬಿ ಆಗಿರುತ್ತೆ ಎಲ್ಲ ರೀತಿಯ ಸಂಪನ್ಮೂಲಗಳ ಅದು ಹೊಂದಿರುತ್ತೆ ಅನ್ನೋ ಗಮನದಲ್ಲಿಟ್ಟುಕೊಂಡು ಪ್ರಾಂತ್ಯಗಳನ್ನು ರೂಪಿಸಬೇಕು ಅನ್ನೋದು ಈ ಒಂದು ಸಮಿತಿಯ ಅಭಿಪ್ರಾಯ ಇತ್ತು ಈ ಸಮಿತಿಯ ತೀರ್ಮಾನಕ್ಕೆ ಬರೀ ಕನ್ನಡಿಗರಷ್ಟೇ ಅಲ್ಲ ದಕ್ಷಿಣ ಕರ್ನಾಟಕದ ಎಲ್ಲ ರಾಜ್ಯಗಳಲ್ಲೂ ವಿರೋಧ ವ್ಯಕ್ತ ಆಯಿತು ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ನಲ್ಲಿ ಕರ್ನಾಟಕ ಆಂಧ್ರ ಪ್ರದೇಶ ಮತ್ತು ಕೇರಳ ಪ್ರದೇಶಗಳಲ್ಲಿ ತೀವ್ರವಾದಂಥ ಹೋರಾಟಗಳು ಆರಂಭವು ಅದರಲ್ಲೂ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಂತೂ ಅತ್ಯಂತ ಉಗ್ರ ಹೋರಾಟಗಳು ಆರಂಭ ಆದವು ತಕ್ಷಣ ನೆಹರೂರವರು ಅಂದಿನ ಪ್ರಧಾನಮಂತ್ರಿಯಾದ ನೆಹರೂರವರು ಮತ್ತೊಂದು ಸಮಿತಿಯನ್ನು ಘೋಷಣೆ ಮಾಡಿದರು ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ನಲ್ಲಿ ಈ ಸಮಿತಿಯನ್ನು ಘೋಷಣೆ ಮಾಡಲಾಯಿತು ಇದನ್ನು ಅದರ ಸದಸ್ಯರ ಹೆಸರಿನ ಮೊದಲ ಅಕ್ಷರಗಳಿಂದ ಕರಿತೀವಿ ಜೆ ವಿ ಪಿ ಸಮಿತಿಯನ್ನು ಹೆಸರಿಂದ ಕರಿತೀವಿ ಜೆ ಅಂದರೆ ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ವಿ ವಲ್ಲಭಾಯ್ ವಲ್ಲಭಭಾಯ್ ಪಟೇಲ್ ಪಿ ಪಟ್ಟಾಭಿ ಸೀತಾರಾಮಯ್ಯ ಅಂದಿನ ಪ್ರಧಾನಮಂತ್ರಿಗಳಾದಂಥ ಜವಾಹರಲಾಲ್ ನೆಹರೂರವರು ಅಂದಿನ ಉಪ ಹಾಗೂ ಗೃಹ ಮಂತ್ರಿಗಳಾದಂಥ ವಲ್ಲಭಾಯ್ ಪಟೇಲ್ರವರು ಹಾಗೂ ಅಂದಿನ ರಾಷ್ಟ್ರೀಯ ಕಾಂಗ್ರೆಸ್ನ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ಪಟ್ಟಿ ಸೀತಾರಾಮಯ್ಯ ಈ ಮೂವರ ಒಳಗೊಂಡಂಥ ಒಂದು ಸಮಿತಿಯನ್ನು ನೇಮಿಸಲಾಯಿತು ಈ ಸಮಿತಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಏಪ್ರಿಲ್ನಲ್ಲಿ ವರದಿಯನ್ನು ನೀವು ಈ ವರದಿಯಲ್ಲಿ ಆಂಧ್ರ ಮತ್ತು ಕರ್ನಾಟಕ ಮತ್ತು ಕೇರಳ ರಾಜ್ಯಗಳನ್ನು ರಚನೆ ಮಾಡೋ ಸಾಧ್ಯತೆಗಳನ್ನು ಪರಿಶೀಲನೆ ಮಾಡಲಾಗಿದೆ ಅಂತ ಹೇಳಿ ಕೊನೆಗೆ ಆಂಧ್ರ ಪ್ರದೇಶವನ್ನು ಅಥವಾ ಆಂಧ್ರವನ್ನು ರಚನೆ ಮಾಡಬಹುದು ಮದ್ರಾಸ್ ಪ್ರಾಂತ್ಯದ ಉತ್ತರಕ್ಕಿರ್ತಕ್ಕಂತಹ ಹನ್ನೊಂದು ಜಿಲ್ಲೆಗಳನ್ನು ಒಂದುಗೂಡಿಸಿ ಆಂಧ್ರವನ್ನು ರಚನೆ ಮಾಡಬಹುದಾಗಿದೆ ಆದರೆ ಕರ್ನಾಟಕ ಪ್ರಾಂತ್ಯವನ್ನು ರಚನೆ ಮಾಡತಕ್ಕಂಥ ಯಾವುದೇ ಸಾಧ್ಯತೆಗಳು ಇಲ್ಲ ಅವಕಾಶಗಳು ಅನ್ನೋದಕ್ಕಿಂತಲೂ ಅವಶ್ಯಕತೆ ಇಲ್ಲ ಅನ್ನೋ ತೀರ್ಮಾನಕ್ಕೆ ಈ ಸಮಿತಿ ಬಂತು ಆಂಧ್ರದ ರಚನೆಗೆ ಒಪ್ಪಿಗೆಯನ್ನ ಕೊಟ್ಟಿದ್ದರಿಂದಾಗಿ ಕರ್ನಾಟಕವನ್ನು ವಿರೋಧಿಸಿದ್ರಿಂದಾಗಿ ಕರ್ನಾಟಕದ ಪ್ರದೇಶಗಳಿದ್ದಂತಹ ಕಾಂಗ್ರೆಸ್ನ ಸದಸ್ಯರು ಕೆಪಿಸಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯರು ಹಾಗೂ ಕೇಂದ್ರ ಕಾರ್ಯಕಾರಿಣಿಯ ಸದಸ್ಯರು ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸಿದರು ಅದರ ಜೊತೆಗೆ ಸಮಕಾಲೀನ ರಾಜಕೀಯದಲ್ಲಿ ಬಂದಂಥ ಒಂದು ಟೀಕೆ ಏನು ಅಂದ್ರೆ ಪಟ್ಟಾಭಿ ಸೀತಾರಾಮಯ್ಯ ಅವರು ಅವರು ಆಂಧ್ರ ಪ್ರದೇಶದವರಾಗಿರುವುದರಿಂದಾಗಿ ಅಂದರೆ ತೆಲುಗು ಭಾಷಿಕರಾಗಿರುವುದರಿಂದಾಗಿ ಅವರ ಒಂದು ಬೇಡಿಕೆಯನ್ನು ಮಾತ್ರ ಈಡೇರಿಸಿದ್ರು ಕರ್ನಾಟಕದ ಬೇಡಿಕೆಯನ್ನು ನಿರಾಕರಿಸಿದ್ರು ಅನ್ನೋ ಒಂದು ಆರೋಪವನ್ನು ಕೂಡ ಮಾಡಲಾಯಿತು ಅದೇನೇ ಇರಲಿ ಕೆಪಿಸಿಸಿ ಮತ್ತು ಡಬ್ಲ್ಯೂ ನಲ್ಲಿ ಇದ್ದಂತಹ ಕನ್ನಡಿಗರು ಅವರ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ವಿರುದ್ಧ ಅವರ ಆಕ್ರೋಶವನ್ನ ವ್ಯಕ್ತಪಡಿಸಿದರು ಅಷ್ಟೇ ಅಲ್ಲ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಮತ್ತು ಐವತ್ತರಲ್ಲಿ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಸಭೆ ಸೇರಿದಂತಹ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಸದಸ್ಯರು ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನಗಳು ಮೈಸೂರು ಕಾಂಗ್ರೆಸ್ ಸಮಿತಿಯ ಸದಸ್ಯರು ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕದ ಏಕೀಕರಣವನ್ನ ಕೂಡಲೇ ಜಾರಿಗೊಳಿಸಲೇಬೇಕು ಅನ್ನೋ ಒಂದು ಹಕ್ಕೊತ್ತಾಯದ ಬೇಡಿಕೆಗಳನ್ನು ಮುಂದೆ ಇಟ್ಟರು ಅಂದಿನ ಸಂವಿಧಾನ ರಚನಾ ಸಮಿತಿಯ ಸದಸ್ಯರು ಅಧ್ಯಕ್ಷರು ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾದಂಥ ರಾಜೇಂದ್ರ ಪ್ರಸಾದ್ ಅವರು ಮೈಸೂರಿಗೆ ಭೇಟಿ ನೀಡಿದಾಗ ಅವರಿಗೂ ಸಹ ಖುದ್ದಾಗಿ ಮನವಿಯನ್ನ ಇತ್ತು ಮತ್ತು ಪ್ರಧಾನಮಂತ್ರಿ ಜವಾಹರಲಾಲ್ ಜವಾಹರ್ಲಾಲ್ ಅವರ ಮೇಲೆ ತೀವ್ರ ಒತ್ತಡವನ್ನ ಹೇರಲಾಯಿತು ನಂತರ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತದ ಸಂವಿಧಾನ ಜಾರಿಯಾಯಿತು ಆ ಹೊಸ ಸಂವಿಧಾನದ ಪ್ರಕಾರ ಸಾವಿರದ ಒಂಬೈನೂರ ಐವತ್ತರ ಸಂವಿಧಾನದ ಪ್ರಕಾರ ಸಾವಿರದ ಒಂಬೈನೂರ ಐವತ್ತೊಂದು ನವೆಂಬರ್ನಿಂದ ಐವತ್ತೆರಡು ಜನವರಿವರೆಗೆ ಭಾರತದಲ್ಲಿ ಚುನಾವಣೆಗಳು ನಡೆದವು ಈ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕಾದ್ರೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಬಿಡುಗಡೆ ಮಾಡಿದಂಥ ಪ್ರಣಾಳಿಕೆಯಲ್ಲಿ ಅದು ನೀಡಿದಂಥ ಭರವಸೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಕರ್ನಾಟಕದ ಪ್ರಾಂತ್ಯವನ್ನ ರೂಪಿಸಿ ಕೊಡೋದಾಗಿ ಭರವಸೆಯನ್ನ ನೀಡಲಾಗಿತ್ತು ಹೀಗೆ ಪ್ರಾಂತ್ಯದ ಏಕೀಕರಣದ ಭರವಸೆಯನ್ನ ನೀಡಿದಂತಹ ಕಾಂಗ್ರೆಸ್ ಪಕ್ಷವನ್ನ ಕನ್ನಡಿಗರು ಬೆಂಬಲಿಸಿ ಅದನ್ನ ಅಧಿಕಾರಕ್ಕೆ ತಂದರು ಕೇಂದ್ರದಲ್ಲಿ ಮತ್ತು ಮೈಸೂರು ಸಂಸ್ಥಾನದಲ್ಲಿ ಹಾಗೂ ಬಾಂಬೆ ಪ್ರಾಂತ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಗಳೇ ಅಧಿಕಾರಕ್ಕೆ ಬಂದವು ಆದರೆ ಸುಮಾರು ಎರಡು ವರ್ಷಗಳು ಕಳೆದರೂ ಸಹನೂ ಭಾಷಾವರ ಪ್ರಾಂತ್ಯಗಳ ಬಗ್ಗೆ ಈ ಸರ್ಕಾರಗಳು ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಬಾಂಬೆ ಪ್ರಾಂತ್ಯ ಮದ್ರಾಸ್ ಪ್ರಾಂತ್ಯ ಹಾಗೂ ಕೇಂದ್ರ ಸರ್ಕಾರಗಳು ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ ಇದನ್ನ ವಿರೋಧಿಸಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ರಾಜಕೀಯ ಪಕ್ಷ ಏಕೀಕರಣದ ಉದ್ದೇಶಕ್ಕೋಸ್ಕರನೇ ಒಂದು ರಾಜಕೀಯ ಪಕ್ಷ ಸ್ಥಾಪನೆ ಆಯಿತು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಕರ್ನಾಟಕ ಏಕೀಕರಣ ಪಕ್ಷ ಅನ್ನೋ ಒಂದು ರಾಜಕೀಯ ಪಕ್ಷವನ್ನ ಗದಗಿನ ಶಾಂತಪ್ಪರವರು ಅಧ್ಯಕ್ಷರಾಗಿ ರಂಗಾಚಾರ್ಯರವರು ಕಾರ್ಯದರ್ಶಿಗಳಾಗಿ ಸ್ಥಾಪನೆ ಮಾಡಿದರು ಈ ಪಕ್ಷ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆದಂತಹ ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳ ವಿರುದ್ಧ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನೇ ಸೋಲಿಸಿತು ಅಂದ್ರೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸ್ಥಾಪನೆಯಾದ ಈ ಕರ್ನಾಟಕ ಏಕೀಕರಣ ಪಕ್ಷದ ಜೊತೆಗೆ ತೀವ್ರಗಾಮಿ ಹೋರಾಟಕ್ಕಾಗಿ ಹೆಸರಾಗಿದ್ದಂತಹ ಅಖಂಡ ಕರ್ನಾಟಕ ರಾಜ್ಯ ನಿರ್ಮಾಣ ಪರಿಷತ್ ಕೂಡ ಕೈ ಜೋಡಿಸಿತು ಇವರ ತೀವ್ರಗಾಮಿ ಹೋರಾಟಗಳಲ್ಲಿ ರೈಲ್ವೆ ತಡೆ ರಸ್ತೆ ತಡೆ ಮತ್ತೆ ಸರ್ಕಾರಿ ಅಧಿಕಾರಿಗಳ ಸರ್ಕಾರಿ ಕಚೇರಿಗಳ ಮೇಲೆ ಪ್ರತಿಭಟನೆ ಮತ್ತು ನಿರಶನ ಹರತಾಳ ಮಾಡೋದು ಇಂಥವೆಲ್ಲವೂ ಕೂಡ ಸೇರ್ಪಡೆಯಾಗಿತ್ತು ಕೆ ಆರ್ ಕಾರಂಕ್ರ ಅವರ ಅಧ್ಯಕ್ಷರಾಗಿದ್ದಂತಹ ಈ ಒಂದು ಪರಿಷತ್ತಿನ ತೀವ್ರಗಾಮಿ ಚಟುವಟಿಕೆಗಳನ್ನ ನಿಷೇಧಿಸಿ ಸರ್ಕಾರ ಇದರ ಪ್ರಮುಖ ನಾಯಕರನ್ನ ಬಂಧಿಸಬೇಕೆಂದು ಬಂಧಿಸಿತು ಅದೇ ಅಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರ ಐವತ್ ಮೂರ ಐವತ್ತೆರಡರಲ್ಲಿ ನಡೆದಂತಹ ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಹೀನಾಯುವ ಸೋಲನ್ನು ಕಾಣ್ತಾ ಬಂತು ಅದೇ ವೇಳೆಗೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಸಂಸತ್ನಲ್ಲಿ ಉದ್ದೇಶಿಸಿ ಮಾತಾಡ್ತಾ ಇದ್ದಂತ ಪ್ರಧಾನಮಂತ್ರಿ ನೆಹರೂರವರ ಮುಂದೆ ಭಾಷಾವಾರು ಪ್ರಾಂತ್ಯಗಳ ರಚನೆಯ ಬಗ್ಗೆ ಒಂದು ಪ್ರಶ್ನೆ ಕೇಳಿದಾಗ ನೆಹರೂರವರು ಸಂಸತ್ತಿನಲ್ಲಿ ಪ್ರಾಂತ್ಯಗಳ ಪುನರ್ವಿಂಗಡಣೆಯ ಉದ್ದೇಶ ಅಥವಾ ಒಂದು ಯೋಚನೆ ಸದ್ಯಕ್ಕಿಲ್ಲ ಅಂತೇಳಿ ಸ್ಪಷ್ಟವಾಗಿ ತಿಳಿಸಿದ್ರಿಂದಾಗಿ ಕನ್ನಡ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಮತ್ತೊಮ್ಮೆ ತೀವ್ರ ಹೋರಾಟಗಳು ಆರಂಭ ಆದವು ಸಾವಿರದ ಒಂಬೈನೂರ ಐವತ್ತೆರಡರಿಂದ ತೀವ್ರ ಹೋರಾಟಗಳು ಆರಂಭ ಆದವು ಆಂಧ್ರ ಪ್ರದೇಶದಲ್ಲಿ ಈ ಹೋರಾಟದ ಮುಖ ಯಾವ ರೀತಿ ಇತ್ತು ಅನ್ನೋದನ್ನ ನಾವು ಕಾಣದಂತೆ ಆಂಧ್ರ ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡು ಜುಲೈ ನಂತರ ಆಂಧ್ರದ ರಚನೆಯನ್ನ ಕೈಗೊಳ್ಳಲೇಬೇಕು ಅಂತ ಕೇಂದ್ರ ಸರ್ಕಾರದ ಮೇಲೆ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮೇಲೆ ತೀವ್ರ ಒತ್ತಡಗಳನ್ನ ಹೇಳಿದರು ಜೆ ವಿ ಪಿ ಸಮಿತಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ ಭರವಸೆ ನೀಡಿದೆ ಆಂಧ್ರ ಪ್ರದೇಶವನ್ನು ರಚನೆ ಮಾಡೋದಾಗಿ ಆದರೆ ಆ ಒಂದು ಭರವಸೆ ಈಗಲೂ ಈಡೇರಿಲ್ಲ ಹೀಗಾಗಿ ತಕ್ಷಣದಲ್ಲಿ ಅದನ್ನ ರಚಿಸಬೇಕು ಅಂತಾರೆ ಪೊಟ್ಟಿ ಶ್ರೀರಾಮುಲು ಅವರು ಸಾವಿರದ ಒಂಬೈನೂರ ಐವತ್ತೆರಡು ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಹದಿನಾರರವರೆಗೆ ಅಮರನಾಥ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡ್ರು ಮದ್ರಾಸ್ನಲ್ಲಿ ಮದ್ರಾಸ್ ಪ್ರಾಂತದ ರಾಜಧಾನಿಯಾದಂಥ ಮದ್ರಾಸ್ನಲ್ಲಿ ಅಮರನಾಥ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡರು ಆದರೆ ಡಿಸೆಂಬರ್ ಹದಿನಾರರಂದು ಅವರು ಇದೇ ಉಪವಾಸ ಸತ್ಯಾಗ್ರಹದಿಂದ ಮರಣ ಹೊಂದಿದರು ಶ್ರೀರಾಮುಲು ಅವರ ಮರಣದಿಂದಾಗಿ ಆಂಧ್ರ ಪ್ರದೇಶದ ಅತ್ಯಂತ ದೊಂಬಿ ಮತ್ತು ಸರ್ಕಾರಿ ಕಚೇರಿಗಳ ಮೇಲೆ ದಾಳಿಯನ್ನ ಮಾಡಲಾಯಿತು ಮದ್ರಾಸ್ ನಗರದಲ್ಲೂ ಕೂಡ ಸಾಕಷ್ಟು ಪ್ರಮಾಣದ ದೊಂಬಿ ಮತ್ತು ಆಸ್ತಿ ನಷ್ಟ ನಡೆಯಿತು ತಕ್ಷಣ ಹೆಚ್ಚೆ ತವಹರ್ಲಾಲ್ ನೆಹರು ಅವರು ಆಂಧ್ರ ಪ್ರದೇಶವನ್ನ ಈ ತಕ್ಷಣ ರಚಿಸೋದಾಗಿ ಅವರು ಘೋಷಣೆಯನ್ನ ಮಾಡಿದರು ಮತ್ತು ಆಂಧ್ರ ಪ್ರದೇಶವನ್ನು ರಚನೆ ಮಾಡೋದಕ್ಕೋಸ್ಕರ ಅಂದ್ರೆ ಮದ್ರಾಸ್ ಪ್ರಾಂತ್ಯದಿಂದ ತೆಲುಗು ಜಿಲ್ಲೆಗಳನ್ನ ಗುತ್ಸೋದಕ್ಕೋಸ್ಕರ ಒಂದು ಸಮಿತಿಯನ್ನ ರಚನೆ ಮಾಡಿದರು ಆ ಸಮಿತಿಯ ಮುಖ್ಯಸ್ಥರು ಜಸ್ಟಿಸ್ ಕೆ ಎನ್ ವಾಂಚು ರವರು ಹೀಗೆ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಕೆಎನ್ ವಾಂಚು ಸಮಿತಿ ರಚನೆಯಾಯಿತು ಈ ಕೆಎನ್ ವಾಂಚು ಸಮಿತಿ ಆಂಧ್ರ ಪ್ರದೇಶಕ್ಕೆ ಸೇರಬೇಕಾದಂತಹ ಜಿಲ್ಲೆಗಳು ಯಾವು ಅನ್ನೋ ಒಂದು ಬೇಡಿಕೆಯನ್ನ ಪರಿಶೀಲನೆ ಮಾಡಿದಾಗ ಮದ್ರಾಸ್ ಪ್ರಾಂತ್ಯದಿಂದ ಹನ್ನೊಂದು ಜಿಲ್ಲೆಗಳು ಉತ್ತರಕ್ಕೆರ್ತಕ್ಕಂಥ ಹನ್ನೊಂದು ಜಿಲ್ಲೆಗಳು ಆಂಧ್ರಕ್ಕೆ ಸೇರಬೇಕು ಅನ್ನೋದು ತೆಲುಗು ಜನರ ಬೇಡಿಕೆಯಾಗಿತ್ತು ಇದು ಆ ಸಾಧ್ಯತೆಗಳನ್ನು ಪರಿಶೀಲಿಸಿ ಹನ್ನೊಂದು ಜಿಲ್ಲೆಗಳ ಪೈಕಿ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ಜಿಲ್ಲೆಯನ್ನು ಹೊರತುಪಡಿಸಿ ಉಳಿದಂಥ ಪ್ರದೇಶಗಳು ಆಂಧ್ರಕ್ಕೆ ಸೇರ್ತವೆ ಬಳ್ಳಾರಿ ಜಿಲ್ಲೆಯಲ್ಲಿ ಆದೋನಿ ಆಲೂರು ಮತ್ತು ರಾಯದುರ್ಗ ತಾಲೂಕುಗಳು ಅಥವಾ ಮಂಡಲಗಳು ಮಾತ್ರ ಬಳ್ಳಾರಿ ಜಿಲ್ಲೆಗೆ ಯಾವ ಆಂಧ್ರ ಪ್ರದೇಶಕ್ಕೆ ಸೇರ್ಪಡೆ ಆಗ್ತವೆ ಉಳಿದತಕ್ಕಂಥ ಬಳ್ಳಾರಿ ಜಿಲ್ಲೆ ಅಲ್ಲಿ ಕನ್ನಡಿಗರ ಆಗಿರೋದ್ರಿಂದಾಗಿ ಅದು ಮೈಸೂರಿಗೆ ಸೇರಬೇಕು ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತು ಈ ಒಂದು ತೀರ್ಮಾನ ತೆಲುಗು ಮತ್ತು ಬಳ್ಳಾರಿ ಪ್ರದೇಶಗಳಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಯಿತು ಇದಕ್ಕೆ ಎರಡು ಕಾರಣಗಳಿತ್ತು ಒಂದು ಬಳ್ಳಾರಿ ನಗರ ಆಂಧ್ರ ಪ್ರದೇಶಕ್ಕೆ ಸೇರಬೇಕು ಅನ್ನೋದು ಎರಡನೇದು ಅದು ತಾಲೂಕಿನಲ್ಲಿ ತೆಲುಗು ಮಾತಾಡ್ತಕ್ಕಂಥ ಜನ ಬಹುಸಂಖ್ಯಾತರಾಗಿದ್ದಾರೆ ಅನ್ನೋದು ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇದ್ದಂತಹ ಕಾರಣ ಏನು ಅಂದರೆ ಸಾವಿರದ ಒಂಬೈನೂರ ಐವತ್ತ ಮೂರಲ್ಲಿ ಸಾವಿರದ ಒಂಬೈನೂರ ನಲವತ್ತೈದರಿಂದ ಐವತ್ತ ಮೂರರವರೆಗೆ ತುಂಗಭದ್ರಾ ಅಣೆಕಟ್ಟಿನ ನಿರ್ಮಾಣ ಆಗಿತ್ತು ಐವತ್ತ ಮೂರಲ್ಲಿ ಅಣೆಕಟ್ಟು ಕಾರ್ಯಾರಂಭ ಮಾಡಿತ್ತು ತುಂಗಭದ್ರಾ ಅಣೆಕಟ್ಟಿನ ಒಂದು ಯೋಜನೆ ಅದು ಬ್ರಿಟಿಷ್ ಮತ್ತು ನಿಜಾಮರ ಸಹಯೋಗದ ಯೋಜನೆ ಆಗಿತ್ತು ಹೀಗಾಗಿ ತುಂಗಭದ್ರಾ ಅಣೆಕಟ್ಟಿನ ಪ್ರದೇಶ ಅದು ಬಳ್ಳಾರಿ ಜಿಲ್ಲೆಯಲ್ಲಿದೆ ಈ ತುಂಗಭದ್ರಾ ಅಣೆಕಟ್ಟಿನ ಪ್ರದೇಶವನ್ನ ಬಿಟ್ಟು ಕೊಡೋದಕ್ಕೆ ಆಗದೆ ಅಂದರೆ ಆಂಧ್ರ ಪ್ರದೇಶ ಕಳ್ಕೊಳ್ಬೇಕಾಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಇಡೀ ಬಳ್ಳಾರಿ ಜಿಲ್ಲೆ ತೆಲುಗು ಅಥವಾ ಆಂಧ್ರ ಪ್ರದೇಶಕ್ಕೆ ಸೇರಬೇಕು ಅನ್ನೋ ಒಂದು ಬೇಡಿಕೆ ಹೋರಾಟ ಪ್ರಾರಂಭ ಆಯಿತು ಇದನ್ನು ತೀರ್ಮಾನಿಸೋದಕ್ಕೆ ಸಾವಿರದ ಒಂಬೈನೂರ ಐವತ್ಮೂರು ಆಗಸ್ಟ್ನಲ್ಲಿ ಎಲ್ ಎಸ್ ಮಿಶ್ರಾ ಸಮಿತಿಯನ್ನು ನೇಮಿಸಲಾಯಿತು ಎಲ್ ಎಸ್ ಮಿಶ್ರಾ ಸಮಿತಿ ಇದು ಬಳ್ಳಾರಿ ನಗರ ಮತ್ತು ಬಳ್ಳಾರಿ ತಾಲೂಕು ಸಿರುಗುಪ್ಪ ತಾಲೂಕುಗಳಲ್ಲಿ ಅಭಿಪ್ರಾಯವನ್ನು ಸಂಗ್ರಹಿಸಿ ಮತ್ತು ಅಧ್ಯಯನ ಅಧ್ಯಯನವನ್ನು ನಡೆಸಿ ಅದು ಕೊನೆಗೆ ಜಸ್ಟಿಸ್ ಕೆ ಎನ್ ಸಮಿತಿಯ ತೀರ್ಮಾನ ಸಮರ್ಪಕವಾಗಿದೆ ಅನ್ನ ಅಭಿಪ್ರಾಯಕ್ಕೆ ಬಂತು ಹೀಗಾಗಿ ಆದೋನಿ ಆದೂರು ಮತ್ತು ರಾಯದುರ್ಗ ಮಂಡಲಗಳು ಮಾತ್ರ ಬಳ್ಳಾರಿ ಇದು ಆಂಧ್ರ ಪ್ರದೇಶಕ್ಕೆ ಅದು ಉಳಿದಂತಹ ಬಳ್ಳಾರಿ ತಾಲೂಕು ಬಳ್ಳಾರಿ ಸಿಲು ಬಳ್ಳಾರಿ ತಾಲೂಕು ಬಳ್ಳಾರಿ ನಗರ ಹಾಗೂ ಸಿರುಗುಪ್ಪ ತಾಲೂಕುಗಳನ್ನು ಒಳಗೊಂಡಂತಹ ಪಶ್ಚಿಮದ ಎಲ್ಲ ಪ್ರದೇಶಗಳು ಮೈಸೂರು ಸಂಸ್ಥಾನಕ್ಕೆ ಸಾವಿರದ ಒಂಬೈನೂರ ಐವತ್ತ್ಮೂರು ಸೆಪ್ಟೆಂಬರ್ ಮೂವತ್ತರಂದು ಸೇರ್ಪಡೆಯಾಯಿತು ಈ ರೀತಿ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಕರ್ನಾಟಕ ಏಕೀಕರಣದ ಮೊಟ್ಟ ಮೊದಲ ಭೌಗೋಳಿಕ ಏಕೀಕರಣ ಆಗಿದ್ದನ್ನ ನಾವು ಕಾಣ್ತೇವೆ ಧನ್ಯವಾದ